ಬಿಜೆಪಿ ಜೊತೆ ಮತ್ತೆ ಕೈ ಜೋಡಿಸಿ ನಿತೀಶ್ ಕುಮಾರ್ ರಾಜಕೀಯವಾಗಿ ಸಂಪೂರ್ಣವಾಗಿ ದಿವಾಳಿ ಆಗುವಂತ ಹೆಜ್ಜೆ ಇಟ್ಟಿದ್ದಾರಾ ಅನ್ನುವಂಥದ್ದು. ಈ ಬಾರಿ ಬಿಜೆಪಿ ತನಗೆ ಬೇಕಾದಂತೆ ಷರತ್ತುಗಳನ್ನು ವಿಧಿಸಿನೇ ಬೆಂಬಲ ಕೊಟ್ಟಿದ್ದು, ನಿತೀಶ್ ಅವರನ್ನು ಅವರ ಪಕ್ಷವನ್ನು ಸಂಪೂರ್ಣವಾಗಿ ಆಪೋಷಣ ತೆಗೆದುಕೊಳ್ಳಲಿದೆಯಾ? ಈ ದಿಢೀರ್ ನಡೆಯ ಮೂಲಕ ತನ್ನ ವಿಶ್ವಾಸಾರ್ಹತೆಯನ್ನ ಪಾತಾಳಕ್ಕೆ ತಲುಪಿಸಿರುವ ನಿತೀಶ್ ಬಹಳ ಬೇಗ ಅಧಿಕಾರ, ಪಕ್ಷ, ವರ್ಚಸ್ಸು ಎಲ್ಲವನ್ನ ಕಳೆದುಕೊಳ್ಳುವಂತಹ ಸ್ಥಿತಿಗೆ ತಲುಪಲಿದ್ದಾರಾ? ಬಿಜೆಪಿ ಮುಖಂಡರೇ ನಿತೀಶ್ರನ್ನ ಅತ್ಯಂತ ಕೀಳಾಗಿ ಚಿತ್ರಿಸ್ತಾ ಇದ್ದು, ಇದು ಎಲ್ಲಿಗೆ ಹೋಗಿ ತಲುಪಬಹುದು? ನಿತೀಶ್ರ ಇಬ್ಬರು ಬದ್ಧ ರಾಜಕೀಯ ವೈರಿಗಳನ್ನೇ ಬಿಜೆಪಿ ಡಿಸಿಎಂ ಮಾಡಿರೋದು ಯಾವ ಉದ್ದೇಶದಿಂದ? ಬಿಜೆಪಿಯ ಈ ತಂತ್ರಗಾರಿಕೆಯಿಂದಾಗಿ ಈಗ ನಿಜವಾಗಿಯೂ ನಿತೀಶ್ ಅಡಕತ್ತರಿಯಲ್ಲಿ ಸಿಲುಕಿದ್ದಾರ? ನಿತೀಶ್ರ ವಿಶ್ವಾಸದ್ರೋಹ ಹಾಗೂ ತನ್ನ ಅವಧಿಯಲ್ಲಿ ಸರ್ಕಾರಿ ಉದ್ಯೋಗಕ್ಕೆ ಲಕ್ಷಗಟ್ಟಲೆ ನೇಮಕಾತಿ ಸಹಿತ ಇತರ ಕೆಲಸಗಳನ್ನ ಇಟ್ಕೊಂಡು ಆರ್ ಜೆ ಡಿ ಹಾಗೂ ಕಾಂಗ್ರೆಸ್ ಬಿಹಾರದ ಮೂಲೆ ಮೂಲೆಗೆ ಹೋಗಿ ಜನರನ್ನ ನಿತೀಶ್ ಹಾಗೂ ಬಿಜೆಪಿ ವಿರುದ್ಧ ತಿರುಗಿಸುವಂತಹ ಸಾಧ್ಯತೆ ಕಾಣ್ತಿದೆಯಾ? ಸಮಯ ಸಾಧಕ ಹಾಗೂ ಅವಕಾಶವಾದಿ ರಾಜಕಾರಣಕ್ಕಾಗಿ ನಿತೀಶ್ ಹಾಗೂ ಬಿಜೆಪಿ ಇಬ್ಬರು ಲೋಕಸಭೆ ಚುನಾವಣೆಯಲ್ಲಿ ಬೆಲೆ ತೆರಲಿದ್ದಾರ? ಬಿಹಾರ ತಲುಪಿರುವ ರಾಹುಲ್ ಗಾಂಧಿ ಅವರ ಯಾತ್ರೆಗೂ ಸಿಗ್ತಾ ಇರುವಂತಹ ಮಹಿಳೆಯರ, ಯುವಜನರ ಭಾರಿ ಪ್ರತಿಕ್ರಿಯೆ ಏನನ್ನ ಸೂಚಿಸ್ತಾ ಇದೆ? ಬಿಹಾರದ ಜಾತಿ ಸಮೀಕರಣ ಕೂಡ ನಿತೀಶ್ಗೆ ಪ್ರತಿಕೂಲವಾಗಿ ರೂಪುಗೊಳ್ತಿದೆಯಾ? ಮೊನ್ನೆ ಮೊನ್ನೆವರೆಗೂ ನಿತೀಶ್ ಅವರ ವಿರುದ್ಧ ಅತ್ಯಂತ ಕೆಟ್ಟದಾಗಿ ಟೀಕೆ ಮಾಡ್ತಿದ್ದಂತಹ ಬಿಜೆಪಿ ಯಾಕೆ ಮತ್ತೊಮ್ಮೆ ನಿತೀಶ್ ಅವರನ್ನ ಕರೆದುಕೊಳ್ಳೋಕೆ ನಿರ್ಧಾರ ಮಾಡಿತು? ಬಿಜೆಪಿ ಬಾಗಿಲು ನಿತೀಶ್ ಪಾಲಿಗೆ ಶಾಶ್ವತವಾಗಿ ಮುಚ್ಚಿದೆ ಅಂತ ಹೇಳಿದ ಬಿಜೆಪಿ ಮತ್ತೆ ತೆರೆದು ಕರ್ಕೊಂಡಿದ್ರ ಹಿಂದೆ ಇರುವುದು ಅದರ ಚಾಣಾಕ್ಷ ಚುನಾವಣಾ ಲೆಕ್ಕಾಚಾರನೇ ಆಗಿದೆ. ಬಿಹಾರವನ್ನ ಹೇಗಾದ್ರೂ ತನ್ನ ವಶ ಮಾಡ್ಕೊಳ್ಬೇಕು ಅಂತಾನೆ ಹೊಂಚುತ್ತಾ ಇರುವಂತಹ ಬಿಜೆಪಿ ಬಿಹಾರದ ನಲವತ್ತು ಲೋಕಸಭೆ ಕ್ಷೇತ್ರಗಳ ಮೇಲೆ ಅದು ಕಣ್ಣಿಟ್ಟಿದೆ. ಕಳೆದ ಬಾರಿ ಎನ್ ಡಿ ಎ ಮೈತ್ರಿಕೂಟ ಮೂವತ್ತೊಂಬತ್ತು ಸ್ಥಾನಗಳನ್ನ ಗೆದ್ದಿತ್ತು. ಈ ಸಲ ಎಲ್ಲವನ್ನ ಗೆಲ್ಲುವ ಉದ್ದೇಶದೊಂದಿಗೆ ಬಿಜೆಪಿ ಈ ತಂತ್ರವನ್ನ ರೂಪಿಸ್ತಾ ಇದೆ. ಹಾಗಾಗಿನೇ ಅದು ಈಗ ಕೇವಲ ರಾಜಕೀಯ ತಂತ್ರದ ಭಾಗವಾಗಿನೇ ನಿತೀಶ್ ಜೊತೆ ಕೈ ಜೋಡಿಸಿರೋದು ಸ್ಪಷ್ಟವಾಗಿ ಕಾಣ್ತಿದೆ. ಅವರ ಜಾತಿ ಗಣತಿ ಸೇರಿದಂತೆ ಬಿಜೆಪಿ ವಿರುದ್ಧ ಅವರು ತೋರಿಸಿದಂತಹ ಅಸ್ತ್ರಗಳನ್ನೇ ಇಟ್ಕೊಂಡು ತನ್ನ ಬೇಳೆ ಬೇಯಿಸಿಕೊಳ್ಳಲು ಬಿಜೆಪಿ ಹೊರಟಿದ್ದು. ಆದ್ರೆ ಈ ತಂತ್ರ ನಿತೀಶ್ ಅವರನ್ನ ಪೂರ್ತಿ ದುರ್ಗತಿಗೆ ತಳ್ಳಿದ್ರೆ ಅಚ್ಚರಿ ಇಲ್ಲ. ಒಂದ್ ಕಡೆ ಬಿಜೆಪಿ ತನ್ನ ನೆಲೆಯನ್ನ ಬಿಹಾರದಲ್ಲಿ ಭದ್ರಗೊಳಿಸುವ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇದ್ರೆ, ನಿತೀಶ್ ಕುಮಾರ್ಗೆ ಮಾತ್ರ ತಮ್ಮ ಪಕ್ಷ ಈಗ ಹೊಂದಿರುವ ಸ್ಥಾನಗಳನ್ನಾದ್ರೂ ಉಳಿಸಿಕೊಳ್ಳುವಂತಹ ಅನಿವಾರ್ಯತೆ ಇದೆ. ಕಡೆಗೆ ಈ ಆಟ ಅವರನ್ನ ಅವರದೇ ತಪ್ಪುಗಳ ಫಲವಾಗಿ ರಾಜಕೀಯ ನೆಲೆಯನ್ನ ಕಳೆದುಕೊಳ್ಳುವ ಸ್ಥಿತಿಗೆ ತಳ್ಳಬಹುದಾ? ಇಂತಹದೊಂದು ಸಾಧ್ಯತೆಯ ಬಗ್ಗೆ ತೇಜಸ್ವಿ ಯಾದವ್ ಅವರೇ ಹೇಳಿದ್ದಾರೆ. ಬರ್ದಿಟ್ಕೊಳ್ಳಿ, ಆಗೋದು ಹಾಗೇನೆ ಅಂತ ಹೇಳಿದ್ದಾರೆ. ನಿತೀಶ್ ಕುಮಾರ್ ಪಕ್ಷದ ಕೊನೆಯಾಗಲಿದೆ, ಆಟ ಈಗಷ್ಟೇ ಶುರುವಾಗಿದೆ ಅಂತ ತೇಜಸ್ವಿ ಯಾದವ್ ಹೇಳಿದ್ದಾರೆ. ಎರಡು ವಿಚಾರಗಳನ್ನ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕು. ಬಿಜೆಪಿ ಈ ಬಾರಿ ಆಟವಾಡಿರುವಂತಹ ರೀತಿ ಬಲು ಚಾಣಾಕ್ಷತನದಾಗಿದೆ. ಮೈತ್ರಿ ಬದಲಿಸುತ್ತಲೇ ಬಿಹಾರ ರಾಜಕೀಯದಲ್ಲಿ ಹಿಡಿತ ಇಟ್ಕೊಂಡಿರುವಂತಹ ನಿತೀಶ್ ಅವರನ್ನ ಅದು ಸರಿಯಾಗಿಯೇ ಖೆಡ್ಡಾಕ್ ಬೀಳಿಸಿದ ಹಾಗಿದೆ. ಮಹಾಘಟಬಂಧನ್ ಮೈತ್ರಿ ಸರ್ಕಾರದಲ್ಲಿದ್ದಾಗ ಬಿಹಾರದಲ್ಲಿ ಜಾತಿ ಗಣತಿ ಸಮೀಕ್ಷೆಯನ್ನ ನಡೆಸಿ ಅದರ ವರದಿಯನ್ನ ಬಿಡುಗಡೆ ಮಾಡಿ ಆ ಪ್ರಕಾರನೇ ಮೀಸಲಾತಿ ಏರಿಳಿತ ಮಾಡಿದಂಥ ನಿತೀಶ್ ಕುಮಾರ್ ಅವರ ಸಾಧನೆಯದ್ದೇ ಲಾಭವನ್ನ ಎನ್ ಡಿ ಎ ಪಾಲಾಗಿಸೋದು ಬಿಜೆಪಿಯ ತಂತ್ರ ಆಗಿದೆ.